ತಾಯಿಗೆ ಸೀರೆ, ಬಳೆ, ಹೂವು, ಹಣ್ಣು, ಹಂಪಲು ಎಲ್ಲವನ್ನೂ ಕೂಡ ತಿಪಟೂರಿನಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ಹಾಸನದಲ್ಲಿರುವಂತಹ ಚಾಮುಂಡೇಶ್ವರಿ ತಾಯಿ ಪುರದಮ್ಮ ದೇವಿಗೆ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸ್ತಾ ಇರುವಂತಹದ್ದು. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಎಸ್ಪೆಷಲಿ ಈ ಹಾಸನ ಸುತ್ತಮುತ್ತ ಇರೋರಿಗೆ ಗೊತ್ತಿರುತ್ತೆ. ಆ್ಯಕ್ಚುಲಿ ಈ ದೇವಸ್ಥಾನದಲ್ಲಿ ಯಾರು ಹೋಗಿ ಏನು ಬೇಡ್ತಾರೋ ಅದು ಆಗಿಲ್ಲ ಅನ್ನೋದು ಇದುವರೆಗೂ ಏನೂ ಇಲ್ವಂತೆ. ಅಷ್ಟು ಶಕ್ತಿಶಾಲಿ ದೇವಿಯಂತೆ ಪುರದಮ್ಮ ದೇವಿ ಅಂದರೆ. ನನಗೂ ಗೊತ್ತಿಲ್ಲ, ಇದೇ ನನಗೂ ಫಸ್ಟ್ ಟೈಮ್ ಅಭಿಮಾನಿಗಳು ಹೇಳದ್ಮೇಲೆ ಗೊತ್ತಾಗಿತ್ತು. ಆ ಒಂದು ಸ್ಥಳವನ್ನು ನೀವು ನೋಡ್ತಾ ಇದ್ದೀರಾ ಈಗ.
ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಬಾಸ್ ಮೇಲಿರುತ್ತೆ ಸದಾ. ಬಾಸು ಆದಷ್ಟು ಬೇಗ ಆಚೆ ಬರಲಿ. ಎಲ್ಲ ಅಭಿಮಾನಿಗಳು ಕಾಯ್ತಾ ಇದ್ದೀವಿ. ಅವ್ರು ಇವತ್ತೇನು ಅಲ್ಲಿದ್ದಾರೆ, ಇನ್ನು ಅವ್ರು ಆಚೆ ಬಂದಮೇಲೆ ಇನ್ನೇನಿದ್ರು ಅವ್ರ ಚರಿತ್ರೆ, ಅವ್ರ ಹಿಸ್ಟ್ರಿ, ಅವ್ರ ಅಭಿಮಾನಿಗಳು ಹೆಂಗೆ ಮೆರೆಸ್ತಾರೆ ಅನ್ನೋದನ್ನ ಇಷ್ಟು ದಿನ ಮಾತಾಡೋರು ಎಲ್ಲ ಚೆನ್ನಾಗಿರಬೇಕು. ಅವ್ರು ಚೆನ್ನಾಗಿದ್ದು ಅವ್ರ ಮುಂದೆ ಮೆರ್ಸೋದನ್ನ ಅವ್ರು ನೋಡ್ಬೇಕಷ್ಟೇ. ಜೈ ಡಿ ಬಾಸ್, ಎಲ್ಲ ಒಳ್ಳೇದಾಗಲಿ. ಆದಷ್ಟು ಬೇಗ ಬಾಸ್ ಆಚೆ ಬರ್ತಾರೆ, ಎಲ್ಲ ನಾವೆಲ್ಲ ವೆಯ್ಟ್ ಮಾಡ್ತಿದ್ದೀವಿ. ಬೇಗ ಆದಷ್ಟು ಬೇಗ ಬನ್ನಿ ಬಾಸ್. ಜೈ ಡಿ ಬಾಸ್.
ಅಂದಾಗೆ ಎಲ್ಲರಿಗೂ ಗೊತ್ತಾಗಿದೆ ಇವಾಗ ದರ್ಶನ್ ಅವರ ಅಭಿಮಾನಿಗಳು ಯಾಕೆ ದೇವಸ್ಥಾನಕ್ಕೆ ಬಂದಿದ್ದಾರೆ ಅಂತ. ದರ್ಶನ್ ಅವರು ಆದಷ್ಟು ಬೇಗ ಬರಲಿ ಅಂತ, ಅವರಿಗಿರೋ ಕಷ್ಟಗಳೆಲ್ಲ ದೂರವಾಗಲಿ ಅಂತ ವಿಶೇಷವಾಗಿ ಇಲ್ಲಿ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಬಂದಿರುವಂಥ ಎಲ್ಲ ಅಭಿಮಾನಿಗಳು ಒಬ್ಬೊಬ್ರು ಕೂಡ ಹರಕೆ ಕಟ್ಕೊಂಡಿದ್ದಾರಂತೆ. ದರ್ಶನ್ ಅವರು ಬಂದ ತಕ್ಷಣ ಇಮಿಡಿಯೇಟ್ಲಿ ಇಲ್ಲಿ ಬಂದು ಹರಕೆ ತೀರಿಸ್ತೀವಿ ಅಂತಲೂ ಕೂಡ ದೇವರಲ್ಲಿ ಬೇಡ್ಕೊಂಡಿದ್ದಾರಂತೆ. ಅದನ್ನು ಕೂಡ ಹೇಳಿದ್ರು ಈ ಅಭಿಮಾನಿಗಳು. ಎನಿವೇ ಫ್ರೆಂಡ್ಸ್, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take care.